ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ಗುರುವಾರದ ದಿನ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ನೋಡಿ, ಭಾಳ ವಿಶೇಷವಾಗಿರ್ತಕ್ಕಂಥ ಗಂಧದ ಪೌಡರ್, ವಿಭೂತಿ ಪೌಡರ್, ಹಾಗೆ ಗಂಧದ ಬಿಲ್ಲೆ, ಸಿಂಧೂರಗಳು ಖಂಡಿತ ಬಹಳ ನೈಸರ್ಗಿಕವಾಗಿ ನಮ್ಮ ಸ್ವಾಹ ಸ್ಟೋರಲ್ಲಿ ಸಿಗ್ತದೆ. ಇನ್ನು ಅನೇಕ ರೀತಿಯಾದಂಥ ಮೋಲ್ಡೆಡ್ ದೀಪಗಳು ತುಂಬ ದಿನಗಳ ಕಾಲ, ಅಂದರೆ ತುಂಬ ದಿನ ಅಂದರೆ ತುಂಬ ಹವರ್ಗಳ ಕಾಲ, 6 ಗಂಟೆ, 12 ಗಂಟೆ, 24 ಗಂಟೆ ಉಳಿತಕ್ಕಂಥ ದೀಪಗಳು ಲಭ್ಯತೆ ಇರತಕ್ಕಂಥದ್ದು ನಮ್ಮ ಸ್ವಾಹ ಸ್ಟೋರ್ಸಲ್ಲಿದೆ. ಒಮ್ಮೆ ಕೆಳಗಿನ ಒಂದು ವೆಬ್ಸೈಟ್ ಲಿಂಕ್ ಇದೆ ನಮ್ಮ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅದನ್ನು ವೆಬ್ಸೈಟನ್ನು ಕ್ಲಿಕ್ ಮಾಡಿ ಆ ಸ್ವಾಹಾದ ಒಂದು ಸ್ಟೋರ್ಗೆ ಹೋಗಿ ಕೊಂಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಾಡಕ್ಟ್. ಗುರುವಾರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಜೊತೆಗೆ ಈ ದಿನದ ಪಂಚಾಂಗ ಶ್ರವಣವನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿ ನಾವು ಒಂದು ಪ್ರತಿಯೊಂದು ವಿಡಿಯೋದಲ್ಲೂ ಕೊಟ್ಟಿದ್ದೇವೆ. ಇವತ್ತಿನ ಒಂದು ಕೊನೆಯ ಭಾಗದಲ್ಲಿ ನಿಮ್ಮ ಪತ್ನಿ, ಸರಿಯಾಗಿ ಕೇಳಿಸ್ಕೊಳ್ಳಿ, ನಿಮ್ಮ ಪತ್ನಿ ಭಾಳ ಅನ್ನೆಸೆಸರಿಯಾಗಿ ಮನೆಯವರ ಕೆಲವೊಂದು ಸದಸ್ಯರನ್ನ ಮಾತು ಕೇಳಿ ಹಣವನ್ನು ಪೋಲ್ ಮಾಡ್ತಾ ಇದ್ದಾರೆ, ಅನ್ನೆಸೆಸರಿಯಾಗಿ ಖರ್ಚಾಗ್ತಿದೆ ಅಂತಕ್ಕಂಥವ್ರು ಈ ಸರಳವಾಗಿರ್ತಕ್ಕಂಥ ವಿಧಾನವನ್ನು ಮಾಡಿದ್ರೆ ಖಂಡಿತವಾಗಿ ನಿಮ್ಮ ಪತ್ನಿ ಅನ್ನೆಸೆಸರಿ ಖರ್ಚುಗಳನ್ನು ತಡೆಗಟ್ಟಬಹುದು. ಸರಳ ವಿಧಾನ ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಸ್ನೇಹಿತರೆ, ಗುರುವಾರ ಚತುರ್ಥಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಧ್ರುವಯೋಗ, ಬಾಳವ ಹಾಗೆ ಕವಳವ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ಅಶ್ವಿನಿ ನಕ್ಷತ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 1:48 3:20. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ 6:10 7:42. ಹಾಗೆ ಗುಳಿಕ ಕಾಲ ಬೆಳಗ್ಗೆ 9:13 10:45. ಹಾಗೆ ದುಷ್ಟ ಮುಹೂರ್ತ ಇದು ಸಹಿತವಾಗಿ ಬೆಳಗ್ಗೆ 10:13 11:02.
ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಮಧ್ಯಾಹ್ನ 3 ಗಂಟೆ 12 ನಿಮಿಷದಿಂದ 4 ಗಂಟೆ 2 ನಿಮಿಷದವರೆಗೂ ಕೂಡ ಈ ಒಂದು ಕಾಲ ಉತ್ತಮವಿಲ್ಲ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಇವತ್ತಿನ ದಿನ ಅಶ್ವಿನಿ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ, ಮೇಷರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿದೆ ನೋಡೋಣ. ಮೊದಲು ಮೇಷರಾಶಿಯ ಫಲ. ಚತುರ್ಥಾಧಿಪತಿ ಲಗ್ನದಲ್ಲಿದ್ದಾನೆ, ಕೇತು ಪಂಚಮದಲ್ಲಿದೆ. ಈ ದಿನ ಮೇಷರಾಶಿಯವರ ಫಲಾನುಫಲಗಳನ್ನು ವೀಕ್ಷಣೆ ಮಾಡೋದಾದರೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ತಾ ಬರ್ತದೆ. ಜೊತೆಗೆ ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಅಷ್ಟು ಉತ್ತಮತೆಯನ್ನು ಕಾಣಿಸ್ತಾ ಇಲ್ಲ. ಸ್ವಲ್ಪ ಮಟ್ಟಿಗೆ ನೀವು ಈ ದಿನ ತ್ಯಾಜ್ಯತೆ ಅಂದರೆ ಏನು? ನಿರಾಕರಣೆ, ಪ್ರೀತಿಯ ನಿರಾಕರಣೆಯನ್ನು ಮಾಡ್ತಕ್ಕಂಥದ್ದು ಜಾಸ್ತಿ ಇದೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರು. ಡಿಟ್ಯಾಚ್ಮೆಂಟ್, ಮನೆಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಪ್ರಿಯಾರಿಟಿಯನ್ನು ಕೊಡೋದಿಲ್ಲ. ಮೆಲಗಿ ಸ್ವಲ್ಪ ಮಟ್ಟಿಗೆ ಅಹಮ್ಮಿರ್ತಕ್ಕಂಥ ದಿನ, ಕೆಲಸದ ಒತ್ತಡ ಇರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮರ್ತೋಗ್ತಕ್ಕಂಥ ಗುಣಗಳು ಬರ್ತದೆ. ಇನ್ನು ವೈವಾಹಿಕ ಜೀವನ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. ಹಣಕಾಸಿನ ವ್ಯವಸ್ಥೆಯಲ್ಲಿ ಸಾಧಾರಣವಾಗಿರ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಜಾಗರೂಕರಾಗಿರ್ತು ಗಣಪತಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭ ಫಲ ಪ್ರಾಪ್ತಿಯಾಗುತ್ತೆ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. vrishabha ರಾಶಿಯವರು ವಾಹನಾದಿಗಳಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಮೆಲಗಿ ವಾದಕ್ಕೆ ಇಳಿದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಣ್ತಕ್ಕಂಥದ್ದಿರುತ್ತೆ. ಆ ಜಾಗದಲ್ಲಿ ನಿಮಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಒಂದು ಹೆಸರು ಕೀರ್ತಿ ಅಥವಾ ಅಲ್ಲಿ ಜನಗಳು ರೆಕಗ್ನೈಸ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು. ಭೂಮಿಯ ವಿಚಾರಕ್ಕೆ ಬಂಡವಾಳ ಹಾಕ್ತೀರಾ, ಆದರೆ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ. ವಿದ್ಯಾರ್ಥಿಗಳು ಎಕ್ಸ್ಪೆಷಲಿಯಾಗಿ ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಪಠನೆ ಮಾಡಿ. ವ್ಯಾಪಾರಸ್ಥರು ಅಂತ ನೋಡಿದ್ವಿ, ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಈ ದಿನ ಸ್ವಲ್ಪ ಮಟ್ಟಿಗೆ ಜನಗಳೊಟ್ಟಿಗೆ ಸರಿಯಾಗಿ ಬೆರೀರಿ. ಆ ಬೆರೆತಾಗ ಮಾತ್ರ ಶುಭ ಫಲ ಪ್ರಾಪ್ತಿಯಾಗ್ತದೆ. ಬೆಳಗ್ಗೆ ಮನಸ್ಥಿತಿ ಕೂಡ ನಿಮಗೆ ಶುಭವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದರೆ ಗಣಪತಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಗರಿಕೆಯ ಆಹಾರವನ್ನು ಕೊಡಿ, ಶುಭ ಫಲ ಪ್ರಾಪ್ತಿಯಾಗ್ಬಿಡುತ್ತೆ. ಹಾಗೆ ಆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಖಂಡಿತವಾಗಿ ಮಿಥುನ ರಾಶಿಯವರಿಗೆ ಒಂದು ಧೈರ್ಯದಿಂದ ಕೆಲವೊಂದು ಲಾಭವನ್ನು ಪಡಿತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ಮಿಥುನ ರಾಶಿಯವರು ಸಹೋದರಿಗಳ ಒಂದು ನಡುವೆ ಕೆಲವೊಂದು ಭಿನ್ನಾಭಿಪ್ರಾಯಗಳು ಸಾಧ್ಯತೆ ಬಂದರೂ ಅದು ಕೊನೆಯಲ್ಲಿ ಉಪಶಮನ ಆಗ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಕ್ರಿಯೇಟಿವಿಟಿ ಇರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಲೇಸಿನೆಸ್ ಕಡಿಮೆ ಮಾಡಿಕೊಳ್ಳಿ.
ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಲಾಭವು ಜಾಸ್ತಿ ಆಗ್ತಾ ಬರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಖಂಡಿತವಾಗಿ ಭಾಳ ವಿಶೇಷ. ಈ ಯಾರು ಕ್ರಯ ವಿಕ್ರಯ ಭೂಮಿಯ ವಿಚಾರದಲ್ಲಿ ಮಾಡ್ತಕ್ಕಂಥವ್ರಿಗೆ ಶುಭ ಫಲಪ್ರಾಪ್ತಿ. ಜೊತೆಗೆ ಮಿಥುನ ರಾಶಿಯಲ್ಲಿರ್ತಕ್ಕಂಥ ವಾಹನ ಚಾಲಕರಿಗೂ ಕೂಡ ಶುಭ ಫಲಪ್ರಾಪ್ತಿ ಆಗ್ತಕ್ಕಂಥದ್ದು ಸಹಿತವಾಗಿ ಲಾಭವನ್ನು ನೋಡ್ತಕ್ಕಂಥದ್ದು ಕೂಡ ಇದೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ. ಇನ್ನು ವೈವಾಹಿಕ ಜೀವನದಲ್ಲೂ ಮಿಥುನ ರಾಶಿಯವರಿಗೆ ಶುಭ ಫಲಪ್ರಾಪ್ತಿ, ಒಳ್ಳೆಯ ಇಂಟ್ರಾಕ್ಷನ್ ತಾವು ಬಯಸ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಒಳ್ಳೆಯದಾಗಲಿ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಕುಟುಂಬದ ವಿಚಾರದಲ್ಲಿ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಮೆಲಗಿ ಕಾಳಜಿ ವಹಿಸ್ತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠೆಗೆ ಒಂದು ಹೇಗೆ ನಾನು ಮುಂದೆ ಬರಬೇಕು ಅಂತಕ್ಕಂಥ ಮನೋಭಾವತೆ, ಹಣಕಾಸಿನ ವಿಚಾರದಲ್ಲಿ ತಲ್ಲೀನತೆ, ಮೆಲಗಿ ಆ ಫ್ಯಾಮಿಲಿಯರೋ ಡಿಸ್ಕಷನ್ಸ್ ಕೂಡ ಇರ್ತಕ್ಕಂಥದ್ದು ಈ ಕಟಕ ರಾಶಿಯವರಿಗೆ ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದಿದೆ. ಜೊತೆಗೆ ನಿಮ್ಮ ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ನವಮ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಮಟ್ಟಿಗೆ ಮಂದಗತಿಯ ವ್ಯಾಪಾರದಲ್ಲಿ ಚಾಲನೆ ಆಗ್ತಕ್ಕಂಥದ್ದಿದೆ. ಆದರೆ ತಾವು ಸರ್ಕಾರಿ ಕೆಲಸಗಳು ಮತ್ತು ತಮ್ಮ ಮಾತುಕತೆಗಳಿಂದ ಕೆಲವೊಂದು ಕೇಸನ್ನು ಬಗೆಹರಿಸ್ತಕ್ಕಂಥ ಕೇಪಬಿಲಿಟಿ ಇವೆಲ್ಲ ಸಹಿತವಾಗಿ ಶುಭ ಫಲಪ್ರಾಪ್ತಿ ಕಟಕ ರಾಶಿಯವ್ರಿಗಾಗ್ತಕ್ಕಂಥದ್ದು ಗಣಪತಿಯ ಪ್ರಾರ್ಥನೆಯಿಂದ. ಗಣಪತಿಯ ಪ್ರಾರ್ಥನೆ ಚೆನ್ನಾಗಿ ಮಾಡಿಕೊಳ್ಳಿ, ಶುಭವಾಗ್ತದೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ. ಸಿಂಹರಾಶಿಯವರು ನಿಗೂಢ ಕಾರ್ಯದಲ್ಲಿ ತಲ್ಲೀನತೆ ಇರ್ತಕ್ಕಂಥಿರುತ್ತೆ. ಪ್ರಯಾಣದಲ್ಲಿ ಸ್ವಲ್ಪ ವಿಳಂಬತೆ ತೋರಿಸಿದ್ರು ಸಕ್ಸಸ್ ರೇಟ್ ಜಾಸ್ತಿ ಆಗ್ತಕ್ಕಂಥದ್ದು ನೋಡಿದ್ವಿ. ತಂದೆಯೊಟ್ಟಿಗಿನ ಮನಸ್ತಾಪಗಳನ್ನು ಸಿಂಹರಾಶಿಯವರು ತಪ್ಪಿಸಿ ಮೆಲಗಿ ತಾವು ಈ ದಿನ ಒಂದು ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆಯನ್ನು ತೋರಿಸೋದಿಲ್ಲ. ವ್ಯಾಪಾರ ವಹಿವಾಟುಗಳ ಮಂದಗತಿಯಲ್ಲಿ ಚಾಲನೆ ಆಗ್ತದೆ. ವಿದ್ಯಾರ್ಥಿಗಳಿಗೆ ಅಷ್ಟು ಸಾಧಾರಣವಾಗಿರ್ತಕ್ಕಂಥ ಫಲ. ವೈವಾಹಿಕ ಜೀವನದಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳು ಸಿಂಹರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಸಾಧ್ಯವಾದಷ್ಟು ಅತಿ ಹೆಚ್ಚಿನ ಬಂಡವಾಳವನ್ನು ನಿಷಿದ್ಧವನ್ನು ಮಾಡಿ. ಬೇಗ ಯಾರನ್ನೂ ನಂಬಲಿಕ್ಕೆ ಹೋಗ್ಬೇಡಿ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಸ್ನೇಹಿತರ ಬಳಗ ಸಿಗೋದು ಕಷ್ಟ. ಹಾಗೆ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಸೂರ್ಯನ ಆರಾಧನೆಯನ್ನು ಮಾಡ್ಕೊಳ್ಳಿ, ದಿನ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕನ್ಯಾ ರಾಶಿಯವರು ಸ್ವಲ್ಪ ಜಾಗರೂಕರಾಗಿರಬೇಕು. ಸ್ವಲ್ಪ ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಇದೆ. ಇನ್ಫೆಕ್ಷನ್ ಆಗ್ತಕ್ಕಂಥ ಪ್ರಾಬ್ಲಮ್ ಜಾಸ್ತಿಯಿಂದ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥದ್ದು ಇರ್ತದೆ. ಅನ್ಯತಃ ಯಾವುದೇ ಕೇಸ್ಗಳಲ್ಲಿ ತೊಡಕೊಡ್ತಕ್ಕಂಥದ್ದು ನಿಷಿದ್ಧ.
9 ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಪ್ರಧಾನವಾಗಿ ಕೊಡಿ. ಗಣಪತಿಗೆ ಗರ್ಕೆಯನ್ನು 21 ಗರ್ಕೆಯನ್ನು ಇಡ್ತಾ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಪಠನೆ ಮಾಡಿ. ಆದಷ್ಟು ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಜಾಗರೂಕರಾಗಿರ್ತಕ್ಕಂಥದ್ದು ಈ ದಿನ ಮುಖ್ಯ. ವಿದ್ಯಾರ್ಥಿಗಳಿಗೂ ಹಿನ್ನಡೆ ಇರ್ತಕ್ಕಂಥದ್ದಿದೆ, ಎಚ್ಚರ. ತುಲಾರಾಶಿಯವರಿಗೆ ಲಾಭದ ವಿಚಾರವಾಗಿ ಸ್ವಲ್ಪ ಗೆಲುವು, ಬೆಳಗ್ಗೆ ಕೆಲಸದಲ್ಲಿ ಉತ್ತಮವಾಗಿರ್ತಕ್ಕಂಥ ತಲ್ಲೀನತೆ, ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗೆ ನಿಮ್ಮ ಹಿರಿಯ ಅಣ್ಣಂದಿರು ಸಹಾಯ ಹಸ್ತ ಸಿಗ್ತಕ್ಕಂಥದ್ದು, ಹೊಸ ಸ್ನೇಹಿತರ ಒಂದು ಅಂದರೆ ಸಹಾಯ ಹಸ್ತ ಸಿಗ್ತಕ್ಕಂಥದ್ದು ಕೂಡ ಈ ದಿನ ತೋರಿಸ್ತಾ ಇದೆ. ಹಾಗೆ ವಿದ್ಯಾರ್ಥಿಗಳಿಗೆ ಶುಭ ಫಲ ಪ್ರಾಪ್ತಿ, ವ್ಯವಹಾರಸ್ಥರಿಗೂ ಕೂಡ ಶುಭ. ಕಂಕಣ ವಿಚಾರದಲ್ಲಿ ಅಂದರೆ ಮದುವೆ ವಿಚಾರದಲ್ಲಿ ಸ್ವಲ್ಪ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ತುಲಾರಾಶಿಯವ್ರಿಗಿದೆ, ಒಳ್ಳೆಯದಾಗಲಿ. ಹಾಗೆ ವೃಶ್ಚಿಕ ರಾಶಿಯವ್ರಿಗೂ ಸಹಿತ ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತದೆ. ತಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ ಹಾಗೆ ಕೆಲಸದಲ್ಲಿ ಉತ್ಕೃಷ್ಟತೆ, ತಲ್ಲೀನತೆಯನ್ನು ತಾಳಿಸ್ತಕ್ಕಂಥದ್ದು ಜೊತೆಯಲ್ಲಿದೆ. ಮೆಲಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇರ್ತಕ್ಕಂಥ ದಿನ. ಆದರೆ ವೈವಾಹಿಕ ಜೀವನ ಸಣ್ಣ ಪುಟ್ಟ ಈಗೋ ಕ್ಲಾಶಸ್ ಇರ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳಿಗೆ ಒಂದು ಸರ್ಕಾರಿ ಯೋಗದ ಲಭ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ಶಿವನ ಆರಾಧನೆ ಬಹಳ ಮುಖ್ಯವಾಗಿ ನಿಮಗೆ ಶುಭವನ್ನು ಕೊಡ್ತಕ್ಕಂಥದ್ದು ಈ ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ಹಾಗೆ ಧನುರಾಶಿಯವರಿಗೆ ನೋಡಿ, ಧನುರಾಶಿಯವರಿಗೆ ಸೋಂಬೇರಿತನ ಕಾಡುತ್ತೆ, ಕೆಲಸದಲ್ಲಿ ಒತ್ತಡ, ಪದಚ್ಯುತಿ ಅಂತ ನೋಡಿದ್ವಿ. Be careful. ತಾವು ಮಾಡ್ತಕ್ಕಂಥ ಅಸಡ್ಡೆತನ ನಿಮ್ಮ ಕೆಲಸಕ್ಕೆ ಕುತ್ತನ್ನು ತರಬಹುದು, ಸ್ವಲ್ಪ ಜಾಗರೂಕರಾಗಿರಬೇಕು. ಸರ್ಕಾರದ ಒಂದು ಸಹಾಯ ಹಸ್ತದ ಕೊರತೆ ಸ್ವಲ್ಪ ಕಡಿಮೆ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಅನ್ಯತಃ ಯಾರ ಮೇಲೂ ಡಿಪೆಂಡೆನ್ಸಿಯನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ಉತ್ಪನ್ನ ನೀವು ಕೆಲವೊಂದು ಹಿರಿಯರು ನಿಮಗೆ ಸ್ವಲ್ಪ ಮಟ್ಟಿಗೆ ಮೋಸ ಮಾಡ್ತಕ್ಕಂಥ ಸನ್ನಿವೇಶಗಳು ಧನುರಾಶಿಯವರಿಗೆ ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಮಂದಗತಿಯಾಗಿರ್ತಕ್ಕಂಥ ದಿನ, ಅಷ್ಟು ಉತ್ತಮ ಫಲವಿಲ್ಲ. ವ್ಯಾಪಾರಸ್ಥರಿಗೂ ಅಷ್ಟು ಉತ್ತಮ ಫಲವನ್ನು ನಿರೀಕ್ಷಣೆ ಮಾಡಲಿಕ್ಕಾಗಲ್ಲ, ಸಾಧಾರಣವಾಗಿರ್ತಕ್ಕಂಥದ್ದಿದೆ. ಗಣಪತಿಗೆ ಗರಿಕೆಯನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಶುಭವಾಗ್ತದೆ. ಹಾಗೆ ಮಕರ ರಾಶಿಯವರು ಅಷ್ಟೇ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆದರೆ ಕೆಲವೊಂದು ವಿಚಾರಗಳು, ನಿಗೂಢ ಕಾರ್ಯಗಳು, ಈ ಸೈಂಟಿಸ್ಟು ಅವರಿಗೆಲ್ಲ ಸ್ವಲ್ಪ ಮಟ್ಟಿಗೆ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ. ಯಾವುದೇ ವಿಚಾರಗಳನ್ನು ಕ್ರಿಬ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಎಲಸ್ಟೈಸ್ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತದೆ. ಮಕರ ರಾಶಿ ಭಾಳ ವಿಶೇಷವಾಗಿ ಭೂಮಿ ಖರೀದಿ ಯೋಗದ ಲಭ್ಯತೆ ತುಂಬ ಚೆನ್ನಾಗಿರ್ತಕ್ಕಂಥದ್ದು, ಲಾಭವನ್ನು ತರ್ತಕ್ಕಂಥದ್ದು ಇರುತ್ತೆ. ಹಾಗೆ ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ವಾಹನ ಚಾಲನೆಯಲ್ಲಿ ಸ್ವಲ್ಪ ಜಾಗರೂಕರಾಗಿ, ಯಥೇಚ್ಛವಾಗಿ ಗಣಪತಿ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ ಸ್ವಲ್ಪ ಮಟ್ಟಿಗೆ ಈ ದಿನ ಸಾಧ್ಯವಾದರೆ ನೀವು ಹುರುಳಿಕಾಳನ್ನು ಗಣಪತಿಗೆ 400 ಗ್ರಾಮಷ್ಟು ಹುರುಳಿಕಾಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ.
ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ಮಟ್ಟಿಗೆ ನೋಡಿ, ದಾಂಪತ್ಯದಲ್ಲಿ ಡಿಟ್ಯಾಚ್ಮೆಂಟ್ ಜಾಸ್ತಿ ಆಗುತ್ತೆ. ವ್ಯಾವಹಾರಿಕವಾಗಿ ಸಾಧಾರಣವಾಗಿರ್ತಕ್ಕಂಥ ಫಲ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭ ಫಲಪ್ರಾಪ್ತಿಯಾಗುತ್ತೆ. ತಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಪಾರ್ಟ್ನರ್ಶಿಪ್ಪಲ್ಲೂ ಸ್ವಲ್ಪ ಕೆಲವೊಂದು ಬ್ರೇಕ್ ಬರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸ್ವಲ್ಪ ಜಾಗರೂಕರಾಗಿರಬೇಕು. ವಿದ್ಯಾರ್ಥಿಗಳಿಗೆ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದಿದೆ. ದಾಂಪತ್ಯದಲ್ಲಿ ವಿರಸತೆ ಇರುತ್ತೆ. ಗಣಪತಿಯ ಅಷ್ಟೋತ್ತರಗಳನ್ನು ಪಠನೆ ಮಾಡಿಕೊಳ್ಳಿ. ಏನೇ ಸಮಸ್ಯೆ ಬಂದರೂ ಕೂತು ನಿರ್ಧಾರಗಳನ್ನು ಮಾಡಿ, ಶುಭವಾಗ್ತದೆ. ಕೊನೆಯದಾಗಿ meena rashi ಯ ಫಲಾಫಲ ನೋಡಿ. meena rashi ಯವ್ರಿಗೆ ಶತ್ರುವಿನ ದಮನ ಮಾಡ್ತಕ್ಕಂಥದ್ದು, ಹಣಕಾಸಿನ ವಹಿವಾಟುಗಳು ಚೆನ್ನಾಗಿ ನಡೀತದೆ. ವ್ಯಾಪಾರದಲ್ಲಿ ವೃದ್ಧಿ ಇರತಕ್ಕಂಥ ಕಾಲ. ತಂದೆಯೊಟ್ಟಿಗಿನ ಮನಸ್ತಾಪಗಳನ್ನು ತಪ್ಪಿಸಿ ಅಷ್ಟೇ. ಇನ್ನು ಮಿಕ್ಕ ವಿಚಾರ ಎಲ್ಲ ಶುಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಲಾಭತ್ವ, ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವು, ಇವೆಲ್ಲ ಶುಭವನ್ನು ಕೊಡ್ತಕ್ಕಂಥದ್ದು meena ರಾಶಿಯವ್ರಿಗಿದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಭಾಳ ಮುಖ್ಯವಾಗಿ ನಿಮ್ಮ ಪತ್ನಿ ಮನೆಯ ಯಾವುದೋ ಒಂದು ಸದಸ್ಯರ ಮಾತನ್ನು ಕೇಳಿ ಅನ್ನೆಸೆಸರಿ ಖರ್ಚು ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಮನೋಭಾವಕ್ಕೆ ಬಂದಲ್ಲಿ ನೀವು ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿ ಈ ಕನ್ಯೆ, ತುಂಬ ಒಂದು 5 ವರ್ಷದ ಒಳಗಿನ ಕನ್ಯೆಯವ್ರಿಗೆ, ಅಂದರೆ ಚಿಕ್ಕ ಮಕ್ಕಳಿಗೆ ತಾವೇ ಸ್ವತಃ ಮಾಡಿರ್ತಕ್ಕಂಥ ಆಹಾರವನ್ನು ತಮ್ಮ ಹಸ್ತದಿಂದ ಅವರಿಗೆ ಊಟ ಮಾಡಿಸ್ತಕ್ಕಂಥ ಕೆಲಸ ಆಗಿಂದಾಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ಈ ನಿತ್ಯ ಸುಮಂಗಲಿಯರಿಗೆ ಮಂಗಳ ದ್ರವ್ಯದ ಜೊತೆ ಸ್ವಲ್ಪ ಹಣಕಾಸನ್ನು ಆಗಿಂದಾಗೆ ಕೊಡಿ. ಇದರಿಂದ ಮ್ಯಾಕ್ಸಿಮಮ್ ಪೋಲಾಗ್ತಕ್ಕಂಥ ಹಣ ಸೇವ್ ಆಗುತ್ತೆ. ಜೊತೆಗೆ ಅವ್ರಿಗೆ ಒಂದು ಬುದ್ಧಿಯ ವಿಚಾರದಲ್ಲಿ ಲಭ್ಯತೆ ಆಗ್ತಕ್ಕಂಥದ್ದಿರುತ್ತೆ, ಜ್ಞಾನೋದಯವಾಗ್ತಕ್ಕಂಥದ್ದಿರುತ್ತೆ. ಈ ಸರಳ ವಿಧಾನದಿಂದ ಅನ್ನೆಸೆಸರಿಯಾಗಿ ಖರ್ಚು ಮಾಡ್ತಕ್ಕಂಥದ್ದು ನಿಮ್ಮ ಪತ್ನಿಗೆ ತಪ್ಪುತ್ತೆ, ನಿಮಗೆ ಶುಭವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.